ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈ ದಿನ ಮಹಾಶಿವರಾತ್ರಿಯ ಪರ್ವದಿನ. ಈ ದಿನ ವಿಶೇಷವಾಗಿ ನಾವು ಪಾರ್ವತಿ ಸಮೇತ ಪರಮೇಶ್ವರನನ್ನು ಆರಾಧನೆಯನ್ನು ಮಾಡ್ತೀವಿ. ಈ ದಿನ ನಾವು ಕೋಲಾರ ಜಿಲ್ಲೆಯ ಕೋರಗಂಡಹಳ್ಳಿ ಗ್ರಾಮದಲ್ಲಿ ಪುರಾತನವಾಗಿ ಸಾವಿರಾರು ವರ್ಷಗಳಿಂದ ನೆಲೆಸಿರ್ತಕ್ಕಂತಹ ವಿಶಾಲಾಕ್ಷಿ ಸಮೇತ ಕಾಶಿ ವಿಶ್ವೇಶ್ವರನ ಸ್ವಾಮಿಯ ಸನ್ನಿಧಿಯಲ್ಲಿ ಇದ್ದೇವೆ. ಈ ಕಾಶಿ ವಿಶ್ವೇಶ್ವರ ಸ್ವಾಮಿಯು ಪುರಾತನವಾಗಿ ಕಾಶಿಯಿಂದ ತಂದು ಇಲ್ಲಿ ಪ್ರತಿಷ್ಠಾಪಿಸಿ ಪೂಜೆಯನ್ನು ಮಾಡ್ತಾ ಮಾಡಿಕೊಂಡು ಬಂದಿರತಕ್ಕಂತಹ ಕ್ಷೇತ್ರ. ಆ ನಂತರದ ಕಾಲಗಳಲ್ಲಿ ಒಂದು ಸ್ವಲ್ಪ ಶಿಥಿಲಾವಸ್ಥೆಗೆ ದೇವಸ್ಥಾನ ತಲುಪಿದಾಗ ಇಲ್ಲಿನ ಗ್ರಾಮ ನಿವಾಸಿಗಳು ಎಲ್ಲರ ಒಂದು ಸಹಾಯದಿಂದ ಮೂರು ವರ್ಷದ ಮೊದಲು ಜೀರ್ಣೋದ್ಧಾರವನ್ನು ಮಾಡಿ ಈ ದೇವಸ್ಥಾನವನ್ನು ಮತ್ತೆ ಪುನಃ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ವಿಶೇಷವಾಗಿ ತುಂಬ ಶಕ್ತಿ ಮತ್ತು ಮಹತ್ವವುಳ್ಳದ್ದಾಗಿದೆ. ಯಾರೇ ಬಂದು ತಮ್ಮ ಮನಸ್ಸಿನ ಕೋರಿಕೆಗಳನ್ನು ಏನೇ ಕೇಳಿಕೊಂಡರೂ ಆ ಸ್ವಾಮಿ ಅವರಿಗೆ ಅನುಗ್ರಹವನ್ನು ಕೊಡ್ತಾನೆ. ವಿಶೇಷವಾಗಿ ಮೊದಲಿಂದನೂ ಸೂರ್ಯಕಿರಣಗಳು ಮಹಾಶಿವರಾತ್ರಿಯ ಪರ್ವದಿನದಲ್ಲಿ ಬೀಳ್ತಾ ಇತ್ತು. ಆದರೆ ಆಗಿನ ಸಮಯದಲ್ಲಿ ಯಾರೂ ಅದನ್ನು ಆದಷ್ಟು ಗಮನ ಕೊಡ್ತಾ ಇರಲಿಲ್ಲ. ನಾವು ಇತ್ತೀಚೆಗೆ ಎರಡು ಮೂರು ವರ್ಷದಿಂದ ಆ ಮಹಾಶಿವರಾತ್ರಿಯ ಪರ್ವದಿನದಂದು ಸೂರ್ಯಕಿರಣ ಸ್ವಾಮಿಯನ್ನು ಸ್ಪರ್ಶಿಸುವುದನ್ನು ನೋಡಿ ಅದನ್ನು ಎಲ್ಲರಿಗೂ ತಿಳಿಸಿದಾಗ ಎಲ್ಲರೂ ಸಹ ಅದರ ವೀಕ್ಷಣೆಗೆ ಬಂದು ಜನಗಳು ಆ ಸ್ವಾಮಿಯ ಪಾದಕ್ಕೆ ಪಾದದಿಂದ ಹಿಡಿದು ತಲೆಯವರೆಗೂ ಆ ಸೂರ್ಯಕಿರಣ ಸ್ಪರ್ಶ ಮಾಡೋದನ್ನು ದರ್ಶಿಸಿ ಧನ್ಯರಾಗಿದ್ದಾರೆ. ಈ ದಿನ ನಾವು ಬೆಳಗ್ಗೆ ಆರು ಐವತ್ತೈದರಿಂದ ಏಳು ಹತ್ತರ ಒಳಗಡೆ ಆ ಸೂರ್ಯಕಿರಣ ಸ್ವಾಮಿಯನ್ನು ಸ್ಪರ್ಶಿಸಿ ಹಾದು ಹೋಗಿದೆ. ಆ ನಂತರದ ಕಾಲದಲ್ಲಿ ನಾವು ಮಹಾಶಿವರಾತ್ರಿಯ ಪರ್ವದಿನ ಆಗಿರೋದ್ರಿಂದ ಬೆಳಗ್ಗೆ ಸ್ವಾಮಿಗೆ ಪಂಚಾಮೃತಾಭಿಷೇಕ, ಆನಂತರ ಏಕವಾರ ರುದ್ರಾಭಿಷೇಕವನ್ನು ಮಾಡಿ ವಿಶೇಷ ಹೂವುಗಳಿಂದ ಅಲಂಕಾರವನ್ನು ಮಾಡಿ ಅಷ್ಟೋತ್ತರ ಪೂಜೆ, ಮಹಾನೈವೇದ್ಯ, ಮಹಾಮಂಗಳಾರತಿಯನ್ನು ಮಾಡಿ ತೀರ್ಥಪ್ರಸಾದ ವಿನಿಯೋಗವನ್ನು ಮಾಡಿದ್ದೇವೆ. ಇವತ್ತು ಸಂಜೆಯೂ ಸಹ ಯಾಮ ಪೂಜೆಗಳು ಅಂತ ಹೇಳ್ತೇವೆ. ಅಂದರೆ ವಿಶೇಷವಾಗಿ ಸ್ವಾಮಿಗೆ ಮಹಾಶಿವರಾತ್ರಿ ಎಂದು ನಾಲ್ಕು ಯಾಮಗಳನ್ನು ಮಾಡ್ತೇವೆ. ಸಂಜೆ ಆರು ಗಂಟೆಯಿಂದ ಶುರುವಾಗಿ ಮಾರನೇ ದಿವಸ ಆರು ಗಂಟೆವರೆಗೂ ನಾವು ಯಾಮ ಪೂಜೆಗಳು ನಾಲ್ಕು ಯಾಮಗಳನ್ನಾಗಿ ಮಾಡ್ತೇವೆ. ಆ ಯಾಮಗಳಲ್ಲಿ ವಿಶೇಷವಾಗಿ ಸ್ವಾಮಿಗೆ ರುದ್ರಾಭಿಷೇಕ, ಮಹಾ ನೈವೇದ್ಯ, ಮಹಾಮಂಗಳಾರತಿ ಪೂಜೆಗಳು, ಹರಿಕತೆಗಳು, ಭಜನೆಗಳು ಇದೆಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ಈ ಒಂದು ಕ್ಷೇತ್ರಕ್ಕೆ ವಿಶೇಷವಾಗಿ ದರ್ಶನವನ್ನು ನೀಡಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ಈ ಮೂಲಕ ಸವಿನಯ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಮಹಾಶಿವರಾತ್ರಿ ಪರ್ವದಿನದಂದು ಪರಮೇಶ್ವರನ ಕಾಶಿ ವಿಶ್ವನಾಥ ಸ್ವಾಮಿಯ ಪೂರ್ಣ ಅನುಗ್ರಹದಿಂದ ಲೋಕ ಸುಭಿಕ್ಷವಾಗಿದ್ದು ಎಲ್ಲರೂ ಸಹ ಚೆನ್ನಾಗಿರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೇವೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಕೋಲಾರ ತಾಲೂಕು ಕೋರಗೊಂಡಳ್ಳಿ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ವಾಸಿ ವಾಸಿಸುತ್ತಿರತಕ್ಕಂಥ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಚೋಳರಾಯರ ಪ್ರತಿಷ್ಠೆ ಆಗಿದ್ದು, ಇದು ಸುಮಾರು ಎಂಟುನೂರು ಒಂಬೈನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ದೇವಸ್ಥಾನ. ಇಲ್ಲಿ ಮೊದಲು ಚಿಕ್ಕದಾಗಿರತಕ್ಕಂಥ ದೇವಸ್ಥಾನ ಇತ್ತು. ನಮ್ಮ ಊರಿನವರಾದಂಥ ದೇವರಾಜ್ ಅವರವರ ಒಂದು ಮಾರ್ಗದರ್ಶನದಲ್ಲಿ ದೇವಸ್ಥಾನ ಮೂರು ವರ್ಷಗಳ ಹಿಂದೆ ಶಿಥಿಲಾವಸ್ಥೆಯಲ್ಲಿದ್ದಂಥ ದೇವಸ್ಥಾನ ಜೀರ್ಣೋದ್ಧಾರಗೊಂಡು ಇಂದಿಗೆ ಮೂರು ವರ್ಷ ಆಗಿ ನಾಲ್ಕನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಈ ದಿವಸ ಶಿವರಾತ್ರಿ ಹಬ್ಬದ ಪ್ರಯುಕ್ತ ದೇವರಿಗೆ ಪಂಚಾಮೃತ ಅಭಿಷೇಕ, ಕ್ಷೀರಾಭಿಷೇಕ, ರುದ್ರಾಭಿಷೇಕ ಮತ್ತು ಗಂಧದ ಅಭಿಷೇಕ, ಕುಂಕುಮ, ಅರಿಶಿನ ಅಭಿಷೇಕ, ನಂತರ ಪುಷ್ಪಾಭಿಷೇಕ ಎಲ್ಲ ಬೆಳಗ್ಗೆ ಆರು ಮೂವತ್ತರಿಂದ ಏಳು ಮೂವತ್ತರ.